ನನ್ನ ಹೆಸರು ಪುಟ್ಟಶೆಟ್ಟಿ ಅಂತ. ನಾನಿಲ್ಲಿ ಐರನ್ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ. ಇವನಿಗೂ ಮದುವೆ ಮಾಡಿದ್ದೀನಿ. ಇವನು ಹೆಂಡತಿ ಸರಿ ಬರ್ದೇ ಅವನು 10, 15, 20 ವರ್ಷಕ್ಕೆ ಆಯಿತು. ಅವನ ಮಕ್ಕಳು ಎರಡು, ಹುಡುಗ ಹುಡುಗಿ ಎರಡು ಮಕ್ಕಳಿದ್ದಾರೆ. ಅವಳು ವಿದ್ಯಾವಂತಾಗಿ ಅವಳು ನರ್ಸು ಆಗಿದ್ದಾಳೆ ಈಗ. ಅಲ್ಲಿ ತಾಯಿ ಹತ್ರನೇ ಅವಳು ಇದ್ದಾಳೆ. ಅವನು ಇಲ್ಲಿ ನನ್ನ ಹತ್ರ ಎರಡನೇ ಮಗ ಕಿರಣ ಅಂತ ಅವನ ಹೆಸರು. ಆ ಎರಡನೇ ಮಗ ಅವನು B.Ed ಮಾಡ್ತಾವನೆ. ಮೈಸೂರು ಹೋಗ್ತಾವನೆ, ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡು ಅವನೇ.
ನಿಮ್ಮ ಮಗ ಕಾಣೆ ಎಷ್ಟು ದಿನ ಆಯಿತು?
ಕಾಣೆಗೆ 5-6 ತಿಂಗಳಾಯಿತು. ಒಂದು ಹಬ್ಬ ಫುಲ್ಲು ಕುಡ್ಕೊಂಡು ಗಲಾಟೆ ಮಾಡ್ಕೊಂಡು ಬಂದ ಇಲ್ಲಿ.
ಹ್ಞೂ
ಗಲಾಟೆ ಮಾಡೋ ಸ್ವಲ್ಪ ನಾವು ಜೋರು ಮಾಡ್ದೋ. ಜೋರು ಮಾಡಿದ ಆದಮೇಲೆ ರಾತ್ರಿ ಮಲಗಿದ್ದ. ಬೆಳಿಗ್ಗೆ ಆಗುವಾಗ ಅವ್ನು ಬಟ್ಟೆ ಗಿಟ್ಟೆ ಎಲ್ಲ ತೆಗೆದುಕೊಂಡು ನೀವು ಹೋದ ನಮಗೆ ಗೊತ್ತಿಲ್ಲ. ಅವನು ಎಲ್ಲಿ ಹೋದ ಏನು ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ಸಾಧಾರಣ ಹೆಚ್ಚಿಗೆ ಹುಣಸೂರಲ್ಲಿ ಅವ್ನು ಆ್ಯಕ್ಸಿಡೆಂಟ್ ಆಗಿತ್ತು ಅವನಿಗೆ. ಆ್ಯಕ್ಸಿಡೆಂಟ್ ಆಗಿ ಕೈ ಮುರಿದೋಗಿತ್ತು, ಮೆಟ್ಲೆಲ್ಲ ಇದಾಗೋಗಿತ್ತು. ಆ್ಯಕ್ಸಿಡೆಂಟ್ ಮಾಡಿದವರಿಗೆ ತಗೊಂಡೋಗಿ ಕಲ್ಲೂರಲ್ಲಿ ಅಡ್ಮಿಟ್ ಮಾಡಿದರು.
ಹ್ಞೂ
ಕಲ್ಲೂರು ಅಡ್ಮಿಟ್ ಮಾಡಿದರು. ಆಗ ಅವನ ಹತ್ರ ಒಂದು ಬುಕ್ ಇತ್ತು. ಆ ಬುಕ್ಕಲ್ಲಿ ಹೆಸರೆಲ್ಲ ಕಂಡುಹಿಡಿದು ಆಗ ನಮಗೆ ಫೋನ್ ಮಾಡಿದ್ರು. ನಾವೆಲ್ಲ ಹೋಗಿ ಅಲ್ಲಿ ಇದು ಮಾಡಿದ್ವು. ಅವನ ಲಾಯರು ಪೊಲೀಸ್ ಸ್ಟೇಷನ್ ಮುಖಾಂತರ ಪತ್ರ.
ಈಗ ಅವತ್ತಿನ ಮಿಸ್ ಆದಾಗಿಂದ ನೀವು ಫೋನ್ ಗೀನ್ ಏನು ಮಾಡಿಲ್ವಾ?
ಇಲ್ಲ ಇಲ್ಲ, ಅವನು ಏನು ಮಾಡಿಲ್ಲ.
ಎಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು?
ಎಲ್ಲೂ ನಿಮ್ಗೆ ಯಾರಿಗೂ ಸಿಕ್ಕಿದಂಗೆ?
ಯಾರು ಬಾರ್ಗಳಲ್ಲಿ, ಮಿಲ್ಟ್ರಿ ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಿದ್ರು. ಮಿಲ್ಟ್ರಿ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು.
ಈಗ ಅವ್ರು ಬಿಟ್ಟರೆ ನಿಮ್ಗೆ ಆಧಾರ ಯಾರೂ ಇಲ್ಲ.
ಇನ್ಯಾರಾದ್ರೆ ಹಿರಿಯ ಮಗ ಇದ್ದಾನೆ, ಅವನ ಹೆಂಡತಿ ಮಕ್ಕಳು ಅವನು ಇದ್ದಾನೆ.
ಒಟ್ನಲ್ಲಿ ನಿಮ್ಮ ಜೀವನಾಂಶಕ್ಕೆ ಏನೂ ಇಲ್ಲ.
ಜೀವನ ಏನು ಇಲ್ಲ. ನಾವು ಐರನ್ ಮಾಡ್ತೀನಿ ನಾನು.
ಹ್ಞೂ
ಅದರಲ್ಲಿ ಬಂದಲ್ಲಿ ಇದು ಮಾಡಬೇಕು. ಮಕ್ಕಳಾಗ ಹೆಣ್ಮಕ್ಳನ್ನ ಬೆಂಗಳೂರು ಮದುವೆ ಮಾಡಿದ್ದೀನಿ, ಹಳ್ಳಿ ಮೈಸೂರು ಮದುವೆ ಮಾಡಿದ್ದೀನಿ. ಅವರು ಏನು ಅಲ್ಪ ಅಲ್ಪ ಕೊಟ್ಟರೆ ನಮ್ಮ ಜೀವನ ಹಿಂಗೆ ಜೀವನ ಕಳೀತಾ ನಾವು.
ಒಟ್ಟಿನಲ್ಲಿ ಈಗ ನಿಮಗೆ ನಿಮ್ಮ ಮಗ ಬೇಕು.
ಇವನು ನಮಗೆ ಕೊಟ್ಟವನೇ ಅಲ್ಲ.
ಹ್ಞೂ.
ನಮಗೆ ಒಂದು ರೂಪಾಯಿ ನಮಗೆ ಹುಟ್ಟಿದ ಮೇಲೆ ಒಂದು ರೂಪಾಯಿ ನಮಗೆ ಕೊಟ್ಟವನಲ್ಲ. ಇವ್ನು ಕುಡಿಬೇಕು, ತಿನ್ನಬೇಕು, ಮಜಾ ಮಾಡಬೇಕು. ಹೆಂಡತಿ ಮಕ್ಕಳಿಗೆ ಹೊಡೆದು ಬಡ್ದು ಶಿಕ್ಷೆ ಕೊಡ್ತಿದ್ರು. ಈ ಮಕ್ಕಳನ್ನ ಸಣ್ಣ ಸಣ್ಣ ಮಕ್ಕಳನ್ನ 4 ವರ್ಷದ ಮಕ್ಕಳನ್ನ ತಂದು ಮೈಸೂರು ತಂದು ಬಿಟ್ಬಿಟ್ಟ. ಆ ಮಕ್ಕಳನ್ನ ಕರ್ಕೊಂಡ್ಬಂದು ನಾನು ಸಾಕಿ ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು ಇಷ್ಟು ಇಷ್ಟು ಮಾಡಿದ್ದೀನಿ. ಈಗ ನನಗೆ 85 88 ವಯಸ್ಸಾಯಿತು. ಯಾವ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಯಾರ್ಯಾರು ತಂದು ಕೊಟ್ಟರೆ ಬಟ್ಟೆ ಐರನ್ ಮಾಡ್ತೀನಿ. ಅದು ಅವ್ರು ಕೊಟ್ಟದ್ದೇ ಇಸ್ಕೊಂಡು ಜೀವನ ಕಳ್ಕೊಂಡಿದ್ದೀನಿ.